ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ತಿಥಿಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗನಿವಾರಣಂ ಕರಣಾತ್ ಕಾರ್ಯಸಿದ್ಧ್ಯರ್ಥಂ ಪಂಚಾಂಗಂ ಫಲಮುತ್ತಮಂ ಏತೇಷಾಂ ಶ್ರವಣಾ ನಿತ್ಯಂ ಗಂಗಾಸ್ನಾನಫಲಂ ಲಭೇತ್. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀ ಗುರುಮಧ್ವಾಂತರ್ಗತ ಕೃಷ್ಣಾರ್ಪಣಮಸ್ತು. ವಿಶ್ವಾವಸುನಾಮ ಸಂವತ್ಸರ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಅಂದರೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದಿನ ವಿಶೇಷಗಳು. ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನವರಾತ್ರೋತ್ಸವ ಆರಂಭ, ಶರನ್ನವರಾತ್ರಿ ಅಂತ ಕರೀತಾರೆ. ಕಲಶಸ್ಥಾಪನ, ಘಟಸ್ಥಾಪನ, ಮಾತಾಮಹ ಶ್ರಾದ್ದ. ಮಾತಾಮಹ ಶ್ರಾದ್ದ ತಂದೆ ಇದ್ದಾಗ್ಯೂ ಕೂಡ ತಾಯಿ ತಂದೆಯ ಶ್ರಾದ್ದವನ್ನು ಮೊಮ್ಮಗ ಮಾಡತಕ್ಕಂತಹದ್ದು. ಅವನಾದರೆ ಮೊಮ್ಮಗನಿಗೆ ತಂದೆ ಜೀವಂತ ಇರಬೇಕು, ಅಂದರೆ ಮಾತ್ರ ಅಧಿಕಾರ ಇರ್ತದೆ. ಇದಕ್ಕೆ ದೌಹಿತ್ರಕರ್ತ ಮಾತಾಮಹ ಶ್ರಾದ್ದ ಅಂತ ಹೇಳ್ತಾರೆ. ಇಷ್ಟಿ ಮತ್ತು ಧ್ವಜಾರೋಹಣ, ದೀಪ ಸಂಯೋಜನ, ಸಚ್ಚಾಸ್ತ್ರ ಪಾರಾಯಣ, ಶ್ರೀ ವೆಂಕಟೇಶ ಕಲ್ಯಾಣ ಪುರಾಣ ಪ್ರಾರಂಭ, ಬ್ರಾಹ್ಮಣ ಸಂತರ್ಪಣ ಮುಂತಾದವುಗಳನ್ನು ಮಾಡ್ತಕ್ಕಂತಹದ್ದಾಗಿದೆ. ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಚಂದ್ರದರ್ಶನ, ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಪ್ತರಾತ್ರೋತ್ಸವ, ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವಿನಾಯಕಿ ಚತುರ್ಥಿ, ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪಂಚರಾತ್ರೋತ್ಸವ, ಅಪಾಂಗ ಲಲಿತ ವ್ರತ ಪ್ರಾರಂಭ, ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗಜಗೌರಿ ವ್ರತ, ಗಜಗೌರಿ ಆವಾಹನ ಶ್ರೀಮದ್ ಉತ್ತರಾದಿ ಮಠಕ್ಕೆ ರಾತ್ರಿ ಹತ್ತು ಇಪ್ಪತ್ತೆರಡಕ್ಕೆ ಇರ್ತದೆ. ತ್ರಿರಾತ್ರೋತ್ಸವ ಆರಂಭ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ. ಸರಸ್ವತ್ಯಾವಾಹನ ಉತ್ತರಾದಿ ಮಠಕ್ಕೆ ಪ್ರಾತಃ ಏಳು ಐವತ್ತೈದರ ಪರ್ಯಂತ ಇರ್ತಕ್ಕಂತಹದ್ದು. ಶ್ರೀ ಸತ್ಯನಾರಾಯಣ ಸತ್ಯಪರಾಯಣ ತೀರ್ಥರ ಪುಣ್ಯತಿಥಿ ಸಂತೆಬಿದನೂರಿನಲ್ಲಿ ಇವರ ಮೂಲ ವೃಂದಾವನ ಇರ್ತಕ್ಕಂತಹದ್ದು. ಶ್ರೀ ಪ್ರಾಣೇಶದಾಸರ ಪುಣ್ಯತಿಥಿ ಕಸಬಾ ಲಿಂಗಸೂರು ಅಲ್ಲಿ ಇವರ ಕಟ್ಟೆ ಇರ್ತಕ್ಕಂತಹದ್ದು. ಶ್ರೀ ವೈರಾಗ್ಯನಿಧಿ ತೀರ್ಥರ ಪುಣ್ಯದಿನ ಉಳಿಬಾಗಿಲಿನಲ್ಲಿ ಇವರ ಮೂಲ ವೃಂದಾವನ ಇರ್ತಕ್ಕಂತಹದ್ದು. ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ದುರ್ಗಾಷ್ಟಮಿ, ದುರ್ಗಾ ಪೂಜಾ, ಸರಸ್ವತಿ ಪೂಜಾ, ಶ್ರೀ ಸತ್ಯಪರಾಕ್ರಮ ತೀರ್ಥರ ಪುಣ್ಯದಿನ ಚಿತ್ತಾಪುರಿನಲ್ಲಿ ಇವರ ಮೂಲ ವೃಂದಾವನ ಇರ್ತಕ್ಕಂತಹದ್ದು. ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಹಾನವಮಿ, ಸರಸ್ವತಿ ಬಲಿದಾನ, ಬುದ್ಧ ಜಯಂತಿ, ಶಸ್ತ್ರಾಸ್ತ್ರ ಭಂಡರಾದಿ ಆಯುಧ ಪೂಜಾ, ಗೋ ಗಜಾಶ್ವ ರಥ ಪೂಜಾ, ಸಂಜೆ ವೇದವ್ಯಾಸ ಮಂಗಳಾರತಿ, ಘಟ ವಿಸರ್ಜನ, ಮನ್ವಾದಿ ಸ್ವಾರೋಚಿ ಮನ್ವಾದಿ ಪ್ರಾರಂಭ ಅವತ್ತಿನ ದಿವಸ ಆರಂಭ.
ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಜಯದಶಮಿ, ಅಪರಾಜಿತ ಶಮಿ ಪೂಜಾ, ಶ್ರೀಮನ್ ಮಧ್ವ ಜಯಂತಿ, ಸರಸ್ವತಿ ವಿಜಯ ಸರಸ್ವತಿ ವಿಸರ್ಜನೆ, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಮತ್ತು ಮುಳಿಬಾಗಲ ಶ್ರೀ ಶ್ರೀಪಾದರಾಜ ಮಠ ಮತ್ತು ಸೋಶಲಿ ಶ್ರೀ ವ್ಯಾಸರಾಜ ಮಠಕ್ಕೆ ವಿಷ್ಣು ಪಂಚಕ ಅಭಾವ ಇದೆ. ಮಿಕ್ಕವರಿಗೆಲ್ಲ ವಿಷ್ಣು ಪಂಚಕ ಮಾಡ್ತಕ್ಕಂತಹದ್ದು. ಶ್ರೀ ವೆಂಕಟೇಶ ಕಲ್ಯಾಣ ಪುರಾಣ ಮಂಗಳ ಮಹೋತ್ಸವ ನಡೀತಕ್ಕಂತಹದ್ದು. ಶ್ರೀ ಸುಕೃತೇಂದ್ರ ತೀರ್ಥರ ಪುಣ್ಯದಿನ ನಂಜನಗೂಡಿನಲ್ಲಿ ಇವರ ಮೂಲ ವೃಂದಾವನ ಇದೆ. ಶ್ರೀ ಗುರುಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠದಲ್ಲಿ ವಾರ್ಷಿಕೋತ್ಸವ ಸೀಮೋಲ್ಲಂಘನ ಇರ್ತಕ್ಕಂತಹದ್ದು. ಇನ್ನು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸರ್ವೇಷಾಂ ಏಕಾದಶಿ, ಪಾಶಾಂಕುಶ ಅಂತ ಏಕಾದಶಿ ಹೆಸರು. ವಿಷ್ಣು ಪಂಚಕ ಅಭಾವ ಇದೆ. ದ್ವಿದಳ ವ್ರತ ಆರಂಭ, ಕ್ಷೀರವ್ರತ ಸಮಾಪ್ತಿ, ಕ್ಷೀರದಾನ ಮಾಡಬೇಕು. ಸರಸ್ವತಿ ವಿಸರ್ಜನವನ್ನು ಯಾವತ್ತಿನ ದಿವಸ ಮಾಡ್ತಕ್ಕಂತಹದ್ದು. ಶ್ರೀ ಉತ್ತರಾದಿ ಮಠಕ್ಕೆ ಪ್ರಾತಃ ಆರು ಮೂವತ್ತೇಳರ ಪರ್ಯಂತ ವಿಸರ್ಜನ ಕಾರ್ಯ ಇದೆ. ಆಮೇಲೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದ್ವಾದಶಿ ಪಾರಣೆ, ಪ್ರದೋಷ ಇದೆ. ಶನಿವಾರ ಬಂದಿರೋದ್ರಿಂದ ಇದಕ್ಕೆ ಶನಿ ಪ್ರದೋಷ ಅಂತ ಹೇಳ್ತಾರೆ. ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಕೋಶಾಗಾರ ವ್ರತ, ಅನ್ವಾದಾನ, ರಾತ್ರಿಯಲ್ಲಿ ಲಕ್ಷ್ಮೀ ಪೂಜೆ, ಇಂದ್ರ ಪೂಜೆ, ಅಕ್ಷಕ್ರೀಡಾ, ಜಾಗರಣ, ಶ್ರೀ ರಾಮತೀರ್ಥರ ಪುಣ್ಯದಿನ, ನವವೃಂದಾವನದಲ್ಲಿ ಇವರ ಮೂಲ ವೃಂದಾವನ ಇರ್ತಕ್ಕಂಥದ್ದು. ಶ್ರೀ ಶ್ರೀ ಶ್ರೀಧರ ತೀರ್ಥರ ಪುಣ್ಯದಿನ ಮುಳಿಬಾಗಿಲಿನಲ್ಲಿ ಇವರ ಮೂಲ ವೃಂದಾವನ ಇದೆ. ಇನ್ನು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಕಾರ್ತಿಕ ಸ್ನಾನ ಆರಂಭ, ನಕ್ಷತ್ರ ದೀಪ ಆರಂಭ, ವಿಷ್ಣು ಪಂಚಕ ಮತ್ತು ಇಷ್ಟಿ, ಅಗ್ರಯಣಿಷ್ಟಿ, ನವಾನ್ನ ಭಕ್ಷಣ, ಜ್ಯೇಷ್ಠಾಪತ್ಯ ನಿರಾಜನ, ಶೀಗಿ ಹುಣ್ಣಿಮೆ ಇರ್ತಕ್ಕಂತಹದ್ದು. ಈ ಶ್ರೀಕೃಷ್ಣಾರ್ಪಣಮಸ್ತು.